ನಟ ರಕ್ಷಿತ್ ಶೆಟ್ಟಿ ಹುಡುಗಿಯರ ಹಾಟ್ ಫೇವರೇಟ್ ಹೀರೋ. ಅದರಲ್ಲೂ ಕಿರಿಕ್ ಪಾರ್ಟಿ ನಂತರ ಅದೆಷ್ಟೋ ಹುಡುಗಿಯರ ಕನಸಿನಲ್ಲಿ ಡುಯೆಟ್ ಹಾಡಿದಾರೋ. ಇಂತಹ ರಕ್ಷಿತ್ ಒಂದು ಕಾಲದಲ್ಲಿ ಹೋದಲ್ಲಿ ಬಂದಲ್ಲಿ ಯಾವ ಹಾಡು ಗೊಣಗುತ್ತಿದ್ರಂತೆ ಗೊತ್ತಾ? ಕಿರಿಕ್ ಹುಡುಗ ರಕ್ಷಿತ್ ಯಾರಿವಳು ಯಾರಿವಳು ಅಂತ ಹಾಡ್ತಿದ್ರಂತೆ. ಅದು ಯಾರನ್ನ ನೆನ್ಸ್ಕೊಂಡಂತೀರಾ? ನಮ್ಮ ಕನಸಿನ ರಾಣಿ ಮಾಲಾಶ್ರೀ ಅವ್ರನ್ನ ಕಣ್ರಿ. ಹೀಗಂತ ಸ್ವತಃ ರಕ್ಷಿತ್ ಶೆಟ್ಟಿ ಅವರೇ ಉಪ್ಪು ಹುಳಿ ಖಾರ ಚಿತ್ರದ ಆಡಿಯೋ ರಿಲೀಸ್ ವೇಳೆ ಹೇಳಿಕೊಂಡಿದ್ದಾರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಇದೇ ರೀತಿ ನಮ್ಮ ಸ್ಯಾಂಡಲ್ವುಡ್ ಸುದ್ದಿಗಾಗಿ ನಮ್ಮ KFIನ ಸಬ್ಸ್ಕ್ರೈಬ್ ಮಾಡಿ.